ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ನಿಂದ ಕೆಲವು ಸ್ಟಾಕ್ಗಳಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿ ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಅಂತ ನೋಡೋದಾದ್ರೆ ಅದು ಪೇಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ನಿಮ್ಗೆ ಈಗಾಗಲೇ ಗೊತ್ತಿದೆ ಪೇಂಟ್ ಸೆಕ್ಟರ್ ಅಲ್ಲಿ ಯಾವೆಲ್ಲ ಸ್ಟಾಕ್ಗಳು ಇದ್ದಾವೆ ಅಂತ. ಎಸ್ಪೆಷಲಿ ಪೇಂಟ್ ಸೆಕ್ಟರ್ ಅಲ್ಲಿ ಈಗ ಸುದ್ದಿ ಮಾಡ್ತಾ ಇರೋದು ಆದಿತ್ಯ ಬಿರ್ಲಾ ಗ್ರೂಪ್. ನಿಮ್ಗೆ ಈಗಾಗಲೇ ಗೊತ್ತಿರುವಂತ ವಿಷಯ, ಆದಿತ್ಯ ಬಿರ್ಲಾ ಗ್ರೂಪ್ ಬಿರ್ಲಾ ಓಪಸ್ ಅನ್ನುವಂತ ಬ್ರಾಂಡ್ ನಡಿ ಪೇಂಟ್ ಇಂಡಸ್ಟ್ರಿಗೆ ಎಂಟರ್ ಆಗ್ತಿದೆ ಅನ್ನುವಂಥದ್ದು. ಇದು ಹಳೆ ಸುದ್ದಿ. ಈಗಾಗಲೇ ಕಂಪನಿ ಬ್ರಾಂಡ್ ಅನ್ನು ಕೂಡ ಲಾಂಚ್ ಮಾಡಿತ್ತು, ಜೊತೆಗೆ ಪ್ರೊಡಕ್ಷನ್ ಕೂಡ ಶುರು ಮಾಡಿ ಮುಂದಿನ ತಿಂಗಳಿಂದ ಔಟ್ಲೆಟ್ಸ್ ಅಲ್ಲಿ ಸಿಗುತ್ತೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆನೆ ಮಾಡಿತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ, ಬಿರ್ಲಾ ಓಪಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಸೊ ಆ ಅಪ್ಡೇಟ್ ಅನ್ನ ನೋಡಿದ್ಮೇಲೆ ಪೇಂಟ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಸ್ವಲ್ಪ ನರ್ವಸ್ನೆಸ್ ಕಂಡು ಬರುವಂತ ಸಾಧ್ಯತೆ ಇದೆ. ಯಾಕೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಯಾವೆಲ್ಲ ಕಂಪನಿಗಳಿಗೆ ಇದು ಇಂಪ್ಯಾಕ್ಟ್ ಆಗುತ್ತೆ, ಇಂಪ್ಯಾಕ್ಟ್ ಆದ್ರೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು, ಈ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅರ್ಧಂಬರ್ಧ ನೋಡಿ ಕನ್ಕ್ಲೂಷನ್ಗೆ ಬರಬೇಡಿ. ಸೊ ಗೆಳೆಯರೆ, ನೋಡಬಹುದು ಹೆಡ್ಲೈನ್ ಅನ್ನ: "Grasim's discount pricing for Birla Opus may be code red for Asian Paints." Headline ಅಲ್ಲೇ ಬಿಗ್ ಸ್ಟೇಟ್ಮೆಂಟ್ ಅನ್ನ ಈ ಆರ್ಟಿಕಲ್ ಅಲ್ಲಿ ನಾವು ನೋಡಬಹುದು. ಇಲ್ಲಿ ನೋಡಬಹುದು, "Grasim's recently launched paint brand Birla Opus unveiled its dealer pricing, which happens to sit at a discount of around 5% for most products to industry leader Asian Paints. ಇದು ತುಂಬಾನೇ ಇಂಪ್ಯಾಕ್ಟ್ ಮಾಡ್ತಾ ಇದೆ ಈಗ. ಅಂದ್ರೆ asian paints ನ ಪ್ರೈಸ್ ಏನಿದೆ, ಅದಕ್ಕಿಂತ 5% ಡಿಸ್ಕೌಂಟ್ ಅಲ್ಲಿ ಬಿರ್ಲಾ ಓಪಸ್ ಅನ್ನ ಕೊಡುವಂತ ನಿರ್ಧಾರವನ್ನು ಮಾಡಿದೆ. ಯಾಕೆಂತಂದ್ರೆ ಯೂಶುವಲಿ ಹೊಸದಾಗಿ ಬಂದಾಗ ಡಿಸ್ಕೌಂಟ್ ಅಲ್ಲಿ ಕೊಡ್ಲೇಬೇಕು, ತನ್ನ ಬ್ರಾಂಡ್ ಪ್ರಮೋಷನ್ ಮಾಡ್ಕೊಳ್ಬೇಕು ಅಂತಂದ್ರೆ. ಹಾಗಾಗಿ ಅಬ್ವಿಯಸ್ಲಿ ಯಾವುದೇ ಹೊಸ ಕಂಪನಿ ಬಂದರೂ ಕೂಡ ಡಿಸ್ಕೌಂಟ್ ಅಲ್ಲಿ ಕೊಟ್ಟೆ ಕೊಡುತ್ತೆ ಮೊದಲ ಹಂತದಲ್ಲಿ. ಹಾಗೆ ಇಲ್ಲೇ ನೋಡಬಹುದು, "Factoring in promotion volumes, brokerage firm Jefferies noted that the total gap appears to be broadly 10 to 15% across segments, except in luxury, where the prices are broadly similar to the market leader." ಅಂದ್ರೆ ಲಕ್ಸುರಿ ಸೆಗ್ಮೆಂಟ್ ಅಲ್ಲಿ ಮಾತ್ರ ಆಲ್ಮೋಸ್ಟ್ asian paints ಗೆ ಸಮಾನವಾದ ಪ್ರೈಸ್ ಹೊಂದಿದೆ. ಆದ್ರೆ ಕೆಳಗಡೆ ಬಂದ್ರೆ ಕೆಲವು ಕಡೆ ಅಂತೂ 10 to 15% difference ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜಫ್ರೀಸ್ ಅವರ ಹೇಳ್ತಾ ಇರುವಂತ ಮಾತಿದು, ಬ್ರೋಕರೇಜ್ ಫರ್ಮ್ ಜಫ್ರೀಸ್. ಇದು asian paints ಮೇಲೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಜೊತೆಗೆ ಬರೀ asian paints ಮೇಲೆ ಅಷ್ಟೇ ಅಲ್ಲ, ಈ ಆರ್ಟಿಕಲ್ ಅಲ್ಲಿ ಜಸ್ಟ್ asian paints ಅನ್ನು ಅವರು ಕಾನ್ಸಂಟ್ರೇಟ್ ಮಾಡಿದರೆ ಓವರ್ ಆಲ್ ಪೇಂಟ್ ಇಂಡಸ್ಟ್ರಿಯ ಮೇಲೆ ಇದು ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲೇ ನೋಡಬಹುದು, "With the discounted offering from Grasim, Jefferies sees the battle intensifying in the Indian paints sector, which also poses a downside risk to market leader Asian Paints." ಅಂದ್ರೆ ಇದರಿಂದ ಕಂಪನಿಗೆ ಎಫೆಕ್ಟ್ ಆಗುತ್ತೆ. ಆಬ್ವಿಯಸ್ಲಿ ಅದು ಬಿಸ್ನೆಸ್ ಎಫೆಕ್ಟ್. ಅದರಿಂದ ಡೌನ್ ಸೈಡ್ ರಿಸ್ಕ್ ಕೂಡ asian paints ಅಲ್ಲಿ ಇದೆ ಅಂತ ಹೇಳ್ತಿದೆ ಜಫ್ರೀಸ್ ನ ಈ ರಿಪೋರ್ಟ್ಸ್. ಸೊ ಇಲ್ಲೇ ನೋಡಬಹುದು, "Asian Paints Earnings per stock to remain flattish over the next 2 years due to a rise in competition and sees downside risk to its already below consensus forecast. ಯಾಕಂದ್ರೆ ಲಾಸ್ಟ್ 2 ಇಯರ್ಸ್ ಅಲ್ಲಿ ಎರಡು ಬಿಗ್ ಪ್ಲೇಯರ್ಸ್ ಎಂಟರ್ ಆದಂಗಾಗಿದೆ. ಇಂಡಿಗೋ ಎಂಟರ್ ಆಯ್ತು, ಈಗ ಬಿರ್ಲಾ ಓಪಸ್. ಈ ಕಾರಣದಿಂದ EPS flat ಆಗಿರೋ ಅಂತ ಸಾಧ್ಯತೆ ಇದೆ. ಸೊ ಇದೇ ಕಾರಣಕ್ಕೆ ಇಲ್ಲಿ ಡೌನ್ ಸೈಡ್ ರಿಸ್ಕ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಜಫರೀಸ್ ಅವರು. ಹಾಗಾಗಿ ಇಲ್ಲಿ ನೋಡಬಹುದು, Jefferies has an underperform call on Asian Paints with ₹2500 target. ಅಂದ್ರೆ ಡೌನ್ ಸೈಡ್ ಟಾರ್ಗೆಟ್ ಅನ್ನು ಇವರು ಕೊಡ್ತಿದ್ದಾರೆ. ಅಟ್ the same time Grasim ಇಂಡಸ್ಟ್ರೀಸ್ಗೆ ಇವರು ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ನೋಡಬಹುದು, buy call for Grasim with target price of ₹2600. ಇನ್ನು ಸಾಕಷ್ಟು ವಿಚಾರಗಳನ್ನ ಇವರು ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಇನ್ನು ಸಾಕಷ್ಟು ವಿಚಾರಗಳಿಲ್ಲಿದೆ. ಸ್ಟಾಕ್ ಕೀಪಿಂಗ್ ಯೂನಿಟ್ಸ್ ಬಗ್ಗೆ, ಪ್ರಾಡಕ್ಟ್ಸ್ ಬಗ್ಗೆ, ಶೇಡ್ಸ್ ಬಗ್ಗೆ ಎಲ್ಲಾನು ಕೂಡ ಇಲ್ಲಿ ಮಾಹಿತಿ ಇದೆ. ಇಲ್ಲಿ ನೋಡಬಹುದು, Grasim also aims to set up a pan India distribution by July 24 and onboard 50,000 dealers by March 25. ಒಂದು ವರ್ಷದಲ್ಲಿ 50,000 ಡೀಲರ್ಸ್ ಹೊಂದಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ಗ್ರಾಸಿಮ್ ಇಂಡಸ್ಟ್ರೀಸ್ ಹಾಕೊಂಡಿದೆ. ಇದು ಸೆಕೆಂಡ್ ಲಾರ್ಜೆಸ್ಟ್ ನೆಟ್ವರ್ಕ್ ಆಗುತ್ತೆ ಇನ್ ಕೇಸ್ ಇದನ್ನ ಇವರು ಅಚೀವ್ ಮಾಡಿದ್ರೆ. ಇದೆಲ್ಲಾನು ಕೂಡ ಗ್ರಾಸಿಮ್ ನ ಪ್ಲಾನ್ ಆಯ್ತು. ಇದು ಜೆಫ್ರೀಸ್ ಅವರ ರಿಪೋರ್ಟ್ ಆಯ್ತು. ಹಾಗೆ ನಾವು ಇನ್ನೊಂದು ರಿಪೋರ್ಟ್ ಅನ್ನ ನೋಡೋಣ. ನೋಡಬಹುದು, Birla Opus not hurting Asian Paints much, says Macquarie. So Macquarie ಅವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅವ್ರದ್ದು ಕೂಡ ಇತ್ತೀಚಿನ ರಿಪೋರ್ಟ್, ಮಾರ್ಚ್ 12, 2024ರಲ್ಲಿ ಬಂದಿರುವಂತ ರಿಪೋರ್ಟ್ ಇದು. ಸೊ ನೋಡಬಹುದು, asian paints ಮೇಲೆ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇವರು ಕಾನ್ಸಾಯ್ ನೆರೋಲ್ಯಾಕ್ ಹಾಗೂ ಬರ್ಜರ್ ಪೇಂಟ್ಸ್ ನ ಟಾರ್ಗೆಟ್ ಕಟ್ ಮಾಡಿದ್ದಾರೆ. ಇಲ್ಲಿ ಸಮ್ಮರಿನಲ್ಲಿ ನೋಡಬಹುದು, Macquarie has maintained its outperform rating on Asian Paints with target price of 4000. So ₹4000 target ಅನ್ನು ಇವರು ಕೊಟ್ಟಿದ್ದಾರೆ. Underplaying competition concerns from launch of Birla Opus. Birla Opus ಇಂದ ಅಷ್ಟು ದೊಡ್ಡ ಇಂಪ್ಯಾಕ್ಟ್ asian paints ಮೇಲೆ ಆಗಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಮಕ್ವೇರಿ ಅವರು ಕೊಡ್ತಿದ್ದಾರೆ. Jefferies down side risk target ಕೊಡ್ತಿದ್ದಾರೆ, ಇವರು ಅಪ್ ಸೈಡ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಸೊ ಇಲ್ಲಿ ನೋಡೋದು, Macquarie has cut the earnings estimate, Kansai Nerolac, Berger Paints ಅನ್ನ ಡೌನ್ ಗ್ರೇಡ್ ಮಾಡ್ತಿದ್ದಾರೆ. ಸೊ ಇದು ಎರಡು ಬ್ರೋಕರೇಜಸ್ ಎರಡು ಕಂಪನಿಗಳ ಬಗ್ಗೆ ಕೊಡ್ತಿರುವಂತ ರಿಪೋರ್ಟ್. ಎರಡು ಕೂಡ ಒಂದಕ್ಕೊಂದು ತದ್ವಿರುದ್ಧವಾಗಿದ್ದಾವೆ. ಇಲ್ಲಿ ಡಿಸೈಡ್ ಮಾಡಬೇಕಾಗಿರೋದು ನಾವು ಆಸ್ ಎ ಇನ್ವೆಸ್ಟರ್ಸ್. ಹಾಗೆ ಯಾವುದೇ ಒಂದು ಹೊಸ ಕಂಪನಿ ಹೊಸ ಬಿಸ್ನೆಸ್ಗೆ ಇಳಿತಾ ಇದೆ ಅಂತಂದ್ರೆ, ಆ ಬಿಸ್ನೆಸ್ ಅಲ್ಲಿ ಈಗಾಗಲೇ ಇರುವಂತಹ ಕಂಪನಿಗಳಲ್ಲಿ ಎಫೆಕ್ಟ್ ಕಂಡು ಬರುತ್ತೆ. ಯಾಕೆಂತಂದ್ರೆ ಅವಾಗ್ಲೇ ಸೆಟಲ್ ಆಗಿರುವಂತಹ ಕಂಪನೀಸ್, ಮಾರ್ಕೆಟ್ ಶೇರ್ ಅನ್ನು ಹೊಂದಿರುವಂತಹ ಕಂಪನೀಸ್. ಸೊ ಹೊಸ ಕ್ಯಾಂಡಿಡೇಟ್ ಅಥವಾ ಪ್ಲೇಯರ್ ಬಂದ್ರೆ ಬೇರೆ ಕಂಪನಿಗಳು ಹೊಂದಿರುವಂತ ಮಾರ್ಕೆಟ್ ಶೇರ್ ಅನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ನೋಡ್ತಾರೆ, ಮಾಡ್ಲೇಬೇಕು. ಯಾಕಂದ್ರೆ ಇವರು ಸರ್ವೈವ್ ಆಗ್ಬೇಕು ಅಂತಂದ್ರೆ ಮಾರ್ಕೆಟ್ ಶೇರ್ ಅನ್ನ ಕ್ಯಾಪ್ಚರ್ ಮಾಡ್ಲೇಬೇಕಾಗುತ್ತೆ. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಇದು ಯಾವ ಬಿಸ್ನೆಸ್ ಆದ್ರೂ ಸರಿ, ಪೇಂಟ್ ಆದ್ರೂ ಸರಿ, ಸ್ಟೀಲ್ ಆದ್ರೂ ಸರಿ, FMCG ಆದ್ರೂ ಸರಿ, ಯಾವುದೇ ಬಿಸ್ನೆಸ್ ಆದ್ರೂ ಕೂಡ ಹೊಸ ಪ್ಲೇಯರ್ ಎಂಟರ್ ಆಗ್ತಿದೆ ಅಂತಂದ್ರೆ ಇರೋ ಪ್ಲೇಯರ್ಸ್ಗೆ ಸ್ವಲ್ಪ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಆದ್ರೆ ಜಾಸ್ತಿ ಇಂಪ್ಯಾಕ್ಟ್ ಆಗೋದು ಯಾರಿಗೆ, ಇದನ್ನ ನಾವು ತಿಳ್ಕೊಳ್ಬೇಕು. ಸೊ ಇದನ್ನ ತಿಳ್ಕೊಂಡ್ರೆ ನಮ್ಮ ಪ್ರಶ್ನೆಗಳಿಗೆ ಆನ್ಸರ್ ಸಿಕ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ಎರಡು ರಿಪೋರ್ಟ್ ಅನ್ನ ನೋಡಿದ್ವಿ, ಇಬ್ರು ತದ್ವಿರುದ್ಧವಾಗಿ ರಿಪೋರ್ಟ್ ಅನ್ನ ಕೊಡ್ತಿದ್ದಾರೆ. ಸೊ ನಾವ್ ಇದನ್ನ ನೋಡಿ ಡಿಸಿಷನ್ ತಗೊಳಕ್ ಖಂಡಿತ ಆಗೋದಿಲ್ಲ. ಬಟ್ ನಮ್ಗೆ ಏನ್ ಅನ್ಸುತ್ತೆ ಅದನ್ನ ನೋಡ್ಬೇಕು. ಜೊತೆಗೆ ಕಂಪನಿಗಳನ್ನ ಸ್ಟಡಿ ಮಾಡ್ಬೇಕು first of all. So study ಮಾಡಿದಾಗ ಖಂಡಿತ ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಹಾಗಾದ್ರೆ ಇವ್ರೇನ್ ಸ್ಟಡಿ ಮಾಡ್ದೇನೆ ರಿಪೋರ್ಟ್ ಕೊಡ್ತಾರಾ? ಖಂಡಿತ ಅಲ್ಲ. ಅವರು ಸ್ಟಡಿ ಮಾಡೇ ಕೊಟ್ಟಿರ್ತಾರೆ, ನಮ್ಗಿಂತ ಜಾಸ್ತಿನೇ ಸ್ಟಡಿ ಮಾಡ್ತಾರೆ. ಸ್ಟಿಲ್ ಅದು ಅವರವರ ಪರ್ಸನಲ್ ಒಪಿನಿಯನ್ಸ್ ಆಗುತ್ತೆ. ಸೊ ಇಲ್ಲಿ ನಾವು ನಮ್ಮ ಅಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, ಅಲ್ಲಿ ನಾನೀಗ ಪೇಂಟ್ ಕಂಪನಿಗಳ ಮಾರ್ಕೆಟ್ ಶೇರ್ ಅನ್ನು ಓಪನ್ ಮಾಡಿದ್ದೀನಿ. ಇದು 2023 ನವೆಂಬರ್ ಡೇಟಾ, ಅಪ್ಡೇಟೆಡ್ ಡೇಟಾ ಅಲ್ಲ. ಇಲ್ಲಿ ನೋಡಬಹುದು, asian paints ನ ಮಾರ್ಕೆಟ್ ಶೇರ್ 59% ಇದೆ. ಅದರ ನಂತರ ಸೆಕೆಂಡ್ ಪ್ಲೇಸ್ ಅಲ್ಲಿ berger paints ಇದೆ, 18%. ನೆಕ್ಸ್ಟ್ ಥರ್ಡ್ ಪ್ಲೇಸ್ ಅಲ್ಲಿ 15% ಕಾನ್ಸಾಯ್ ನೆರೋಲ್ಯಾಕ್ ಇದೆ. ಫೋರ್ತ್ ಪ್ಲೇಸ್ ಅಲ್ಲಿ ಅಕ್ಸೋ ನೊಬೆಲ್ ಇದೆ, 7%. ನಂತರ ಅದರ್ಸ್ 1% ಇದೆ. ಇದು ಓವರ್ ಆಲ್ ಇಂಡಸ್ಟ್ರಿಯ ಮಾರ್ಕೆಟ್ ಶೇರ್. ಇದರಲ್ಲಿ ಈಸಿಯಾಗಿ ನಾವು ಹೇಳ್ಬೋದು, ಮಾರ್ಕೆಟ್ ಲೀಡರ್ asian paints ಇದೆ ಅಂತ. ಇಲ್ಲಿ ಯಾವುದೇ ಒಂದು ಹೊಸ ಕಂಪನಿ ಬಿಸ್ನೆಸ್ ಇಳಿದಾಗ ಈ ದೊಡ್ಡ ಕಂಪನಿಗಳಿಗೆ, ಅಂದ್ರೆ ಹೆಚ್ಚು ಮಾರ್ಕೆಟ್ ಶೇರ್ ಅನ್ನ ಹೊಂದಿರುವಂತ ಕಂಪನಿಗಳೇನಿರ್ತವೆ, ಅಂತಹ ಕಡೆ ಇಂಪ್ಯಾಕ್ಟ್ ಕಡಿಮೆ ಪ್ರಮಾಣದಲ್ಲಿ ಆಗುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಇಲ್ಲಿ ಇಂಪ್ಯಾಕ್ಟ್ ಆದ್ರೂ ಕೂಡ ಅವುಗಳನ್ನ ತಡ್ಕೊಳ್ಳುವಂತ ಶಕ್ತಿ ಖಂಡಿತ ಈ ಕಂಪನಿಗಳಿಗೆ ಇರುತ್ತೆ. ಇನ್ ಕೇಸ್ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಪ್ರಾಫಿಟಬಿಲಿಟಿ ಕಡಿಮೆ ಆಗ್ಬೋದು, ಯಾಕಂದ್ರೆ ಡಿಸ್ಕೌಂಟ್ ಅಲ್ಲಿ ಕೊಡುವಂತ ಸನ್ನಿವೇಶ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಆದ್ರೆ ಆ ಎಲ್ಲ ಸನ್ನಿವೇಶಗಳನ್ನ ಈ ತರದ ದೊಡ್ಡ ಕಂಪನಿಗಳು ಎದುರಿಸೋಕೆ ಶಕ್ತಿಯುತವಾಗಿರ್ತವೆ. ಯಾವ ಕಂಪನಿಗಳಿಗೆ ಎದುರಿಸೋಕೆ ಸಾಧ್ಯ ಆಗಲ್ಲ ಅಂತಂದ್ರೆ ಕಡಿಮೆ ಮಾರ್ಕೆಟ್ ಶೇರ್ ಅನ್ನ ಹೊಂದಿರುವಂತ ಸಣ್ಣ ಕಂಪನಿಗಳು. ಸೊ ಇವುಗಳು ಖಂಡಿತ ಜಾಸ್ತಿ ರಿಸ್ಕ್ ಗೆ ಒಳಗಾಗ್ತವೆ. ಕೆಲವು ಸಲ ಹಲವಾರು ಕಂಪನಿಗಳು ಮುಚ್ಕೊಂಡು ಹೋಗುವಂತ ಸಾಧ್ಯತೆನೇ ಇರುತ್ತೆ. ಸೊ ಅಂತಹ ಸಾಕಷ್ಟು ಉದಾಹರಣೆಗಳನ್ನ ನಾವೀಗಾಗಲೇ ಮಾರ್ಕೆಟ್ ಅಲ್ಲಿ ನೋಡಿದೀವಿ, ಇದೇನು ಹೊಸದಲ್ಲ. ಆದ್ರೆ ಒಬ್ಬ ಹೊಸ ಪ್ಲೇಯರ್ ಬಂದಾಗ ಖಂಡಿತ ಎಲ್ಲ ಕಂಪನಿಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಹೇಗೆ ಆಗುತ್ತೆ ಅಂತಂದ್ರೆ, ಈಗ ಹೊಸ ಕಂಪನಿ ಈಗಾಗಲೇ ನೋಡಿದ್ವಿ, 5%, 10%, 15% ವೇರಿಯೇಷನ್ಸ್ ಆಗುತ್ತೆ ಪ್ರೈಸ್ ಅಲ್ಲಿ ಅಂತ. ಆಗ ಈ ಕಂಪನಿಗಳು ಕೂಡ ಡಿಸ್ಕೌಂಟ್ ಅಲ್ಲಿ ಕೊಡಬೇಕಾಗುತ್ತೆ, ಅವ್ರ ಪ್ರೈಸ್ ಅನ್ನೇ ಮ್ಯಾಚ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ? ಅದು ಡೈರೆಕ್ಟ್ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ರೆವಿನ್ಯೂ ಕಡಿಮೆ ಆಗುತ್ತೆ, ಸೊ ಮಾರ್ಜಿನ್ಸ್ ಎಫೆಕ್ಟ್ ಆಗುತ್ತೆ. ಸೊ ಮಾರ್ಜಿನ್ಸ್ ಡೌನ್ ಆಗುತ್ತೆ, ನೆಕ್ಸ್ಟ್ ಪ್ರಾಫಿಟ್ ಕೂಡ ಕಡಿಮೆ ಆಗುತ್ತೆ. ಅದೇ ಪಾಯಿಂಟ್ ಅನ್ನು ಇಟ್ಕೊಂಡು ಜೆಫ್ರೀಸ್ ಅವ್ರು ಹೇಳಿರೋದು EPS flattish ಇರಬಹುದು ಅಂತ. ಅವರ ಪಾಯಿಂಟ್ ಅಲ್ಲೂ ಕೂಡ ಕೆಲವು ಸತ್ಯ ಇದೆ. At the same time Macquarie report ಅಲ್ಲೂ ಕೂಡ ಸತ್ಯ ಇದೆ, ಅಲ್ಲೂ ಇಲ್ಲ ಅಂತ ಏನಲ್ಲ. ಆದ್ರೆ ಬಿಗ್ ಪ್ಲೇಯರ್ ಆಗಿರೋದ್ರಿಂದ ಇಂತಹ ಸನ್ನಿವೇಶವನ್ನ ಸಕ್ಸಸ್ಫುಲ್ ಆಗಿ ಎದುರಿಸುವಂತ ಶಕ್ತಿ asian paints ಜೊತೆಗೆ ಬರ್ಜರ್ ಪೇಂಟ್ಸ್ಗೂ ಕೂಡ ತಕ್ಕ ಮಟ್ಟಿಗೆ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ, ಅಂದ್ರೆ ಮೇ ಬಿ ಅನದರ್ 6 ಮಂತ್ಸ್ ಅಥವಾ ಒನ್ ಇಯರ್, 1.5 ವರ್ಷ, 2 ವರ್ಷ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನೇ ಕೊಡಬಹುದು ಬಿಸ್ನೆಸ್ ವೈಸ್. ಇದು ಖಂಡಿತ ರಿಸ್ಕ್ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಆದ್ರೆ ಇನ್ನು ಕೆಳಗಡೆ ಹೋದ್ರೆ, ಲಿಸ್ಟ್ ಅಲ್ಲಿ ಕೆಳಗಡೆ ಬರುವಂತ ಕಂಪನಿಗಳು, ಅವುಗಳಿಗೆ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ನಾವು ಒಂದೊಂದಾಗಿ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ asian paints. ಸೊ ಇದು ಒಂದು ದೈತ್ಯ ಕಂಪನಿ, 2.72 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆಲ್ಮೋಸ್ಟ್ 1.5-2 ವರ್ಷದಿಂದ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ ನೋಡಬಹುದು. 5 ಇಯರ್ಸ್ ಅಲ್ಲಿ ನೋಡಬಹುದು 90%. ಜೊತೆಗೆ 2021ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು. ಈಗ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಡೌನ್ ಕೂಡ ಆಗಿದೆ. ಸೊ ಅಂದ್ರೆ ಇಲ್ಲಿಂದ ನೋಡಬಹುದು ಅರೌಂಡ್ 16-17%. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ company up to 2021 December. ನಂತರ ಸ್ವಲ್ಪ ಫ್ಲಾಟ್ ಆಗಿದೆ ಪರ್ಫಾರ್ಮೆನ್ಸ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಸೊ ನನ್ನ ಅನಿಸಿಕೆ ಹೇಳೋದಾದ್ರೆ, ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ asian paints ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ, ಅಂದ್ರೆ 5 ಇಯರ್ಸ್, 10 ಇಯರ್ಸ್ ಈ ರೀತಿ ಹೋಲ್ಡ್ ಮಾಡುವಂತವ್ರಿಗೆ ಅಂತ ಬಿಗ್ ಡಿಫರೆನ್ಸ್ ಆಗೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಮೇ ಬಿ ಶಾರ್ಟರ್ term ಸ್ವಲ್ಪ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆದೇ ಆಗುತ್ತೆ, ಡಿಸ್ಕೌಂಟ್ ಅಲ್ಲಿ ಆಫರ್ ಮಾಡಬೇಕಾಗುತ್ತೆ. ಹಾಗಾಗಿ ಜೊತೆಗೆ ಮಾರ್ಕೆಟ್ ಲೀಡರ್ ಸ್ಟಾಕ್ ಅಲ್ಲಿ ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಯಾಕಂದ್ರೆ ನಾನು ನನ್ನ ವೈಯಕ್ತಿಕ ಅನುಭವದ ಮೇಲೆ ಹೇಳೋದಾದ್ರೆ, ನಮ್ಮ ಬಿಸ್ನೆಸ್ ಪ್ಲೇಸ್ ಅಲ್ಲಿ ಕೆಲವು ಪೇಂಟ್ ಶಾಪರ್ಸ್ ಪರಿಚಯ ಇದೆ ನನಗೆ ಪರ್ಸನಲಿ. ಸೊ ಇಲ್ಲಿ ನಮ್ಮ ಸರೌಂಡಿಂಗ್ಸ್ ಅಲ್ಲಿ asian paints ಬಿಟ್ರೆ ಬೇರೆ ಪೇಂಟ್ ಸೇಲೇ ಆಗೋದಿಲ್ಲ. ನಾನು ಅವ್ರನ್ನ ಕೇಳಿದ್ದೀನಿ, ಅವ್ರ ಜೊತೆ ಡಿಸ್ಕಸ್ ಮಾಡಿದೀನಿ ಈ ವಿಚಾರವಾಗಿ. ಯಾಕೆ ಡಿಸ್ಕಸ್ ಮಾಡಿದೀನಿ ಅಂತಂದ್ರೆ, ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಒಬ್ಬ ಬರ್ಜರ್ ಪೇಂಟ್ಸ್ ನ ಡೀಲರ್ಶಿಪ್ ಇಟ್ಕೊಂಡಿದ್ದಾನೆ. ಸೊ ಅವನು ನಾನು ಪೇಂಟ್ಸ್ ಕೊಡ್ತೀನಿ, ಮೂವ್ ಮಾಡಕ್ ಕೇಳು ಅಂತ. ಸೊ ಈ ವಿಚಾರವಾಗಿ ನಾನು ಬಿಸ್ನೆಸ್ ವೈಸ್ ಆ ಶಾಪ್ ಕೀಪರ್ಸ್ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳೋ ಮಾತು ಒಂದೇ, ಸರ್ asian paints ಬಿಟ್ರೆ ಇಲ್ಲಿ ಬೇರೆ ತಗೊಳ್ಳೋದೇ ಇಲ್ಲ ಸರ್, ತಂದಿಟ್ಕೊಂಡ್ರು ವೇಸ್ಟ್ ಅಂತಾರೆ. ಸೊ ಹೀಗೆ ಕೆಲವು ಕಡೆ ಕೆಲವೊಂದು ಏರಿಯಾದಲ್ಲಿ ಜಿಯೋಗ್ರಫಿಕ್ ವೈಸ್ ಸೇಲ್ ಆಗೋದಿಲ್ಲ. ಕೆಲವೊಂದು ಏರಿಯಾಗಳಲ್ಲಿ ಬರೀ ಬರ್ಜರ್ ಪೇಂಟ್ಸ್ ಸೇಲ್ ಆಗುತ್ತೆ, ಏಷ್ಯನ್ ಪೇಂಟ್ಸ್ ಸೇಲ್ ಆಗೋದಿಲ್ಲ. ಸೊ ಹೀಗೆ ಕೆಲವೊಂದು ಏರಿಯಾಗಳ ಮೇಲೆ ಆ ಕಂಪನಿಗಳ ಬಿಸ್ನೆಸ್ ಡಿಪೆಂಡ್ ಆಗಿರುತ್ತೆ. ಸೊ ಜನನ ಅಷ್ಟು ಈಸಿಯಾಗಿ ಬದಲಾಯಿಸಕ್ ಆಗೋದಿಲ್ಲ ಕೆಲವೊಂದು ವಿಷಯಗಳಲ್ಲಿ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಸೊ ಈ ಪಾಯಿಂಟ್ ಅನ್ನು ನಾವು ಪಕ್ಕಕ್ಕಿಟ್ಟು ನೋಡಿದ್ರು ಕೂಡ, so as a big player ಈ ಸ್ಟಾಕ್ ಲಾಂಗ್ ಟರ್ಮ್ ಅಲ್ಲಿ ಅಂತ ಬಿಗ್ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ, ಏನವರು ಜೆಫ್ರೀಸ್ ಅವರು 2600 ಅಥವಾ 500 ಟಾರ್ಗೆಟ್ ಅನ್ನ ಕೊಟ್ಟರು, ಅಚೀವ್ ಆಗ್ಬೋದು, ಬಂದ್ರು ಬರ್ಬೋದು ಕೆಳಗಡೆ. ಇನ್ ಕೇಸ್ 2500 600 ರೇಂಜಿಗೆ ಬಂತು ಅಂದ್ರೆ ಅದು ಒಳ್ಳೆ ಲೆವೆಲ್ ಕೂಡ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಬಟ್ ಈಗ ಹೋಲ್ಡ್ ಮಾಡಿರುವಂತವ್ರು, ಈಗ ಪೋರ್ಟ್ಫೋಲಿಯೋದಲ್ಲಿ ಇರುವಂತವ್ರು ಒಂದಷ್ಟು ದಿನಗಳ ಕಾಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕಾಗ್ಬೋದು. ಸೊ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಬರ್ಜರ್ ಪೇಂಟ್ಸ್. ಇಲ್ಲೂ ಕೂಡ ಅಷ್ಟೇ, ಇದಕ್ಕೂ ಕೂಡ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ. ಬಟ್ ಅಲ್ಪ ಸ್ವಲ್ಪ ಖಂಡಿತ ಇಂಪ್ಯಾಕ್ಟ್ ಆದೇ ಆಗುತ್ತೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. 65,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ವರ್ಷದ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ 16%. ಹಾಗೆ 5 ಇಯರ್ಸ್ ಅಲ್ಲಿ 107% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಸೇಮ್ 2021ರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲೂ ಕೂಡ ಇದೆ, ಬರ್ಜರ್ ಪೇಂಟ್ಸ್ ಅಲ್ಲೂ ಕೂಡ. ನೆಕ್ಸ್ಟ್ ಕನ್ಸಾಯ್ ನೆರೋಲ್ಯಾಕ್. ಸೊ ಮೇ ಬಿ ಇಲ್ಲಿಂದ ಮುಂದೆ ಏನು ಸ್ಟಾಕ್ಗಳು ಬರ್ತವೆ, ಇವುಗಳ ಮೇಲೆ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಸಣ್ಣ ಕಂಪನಿಗಳು ನೋಡ್ಬೋದು, 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, 1 ಇಯರ್ ಪರ್ಫಾರ್ಮೆನ್ಸ್ 4%, 5 ಇಯರ್ಸ್ ಅಲ್ಲಿ ನೋಡ್ಬೋದು ನೆಗೆಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ 2017ರಿಂದ ಕೂಡ ಫ್ಲಾಟಿಶ್ ಇದೆ ಅಥವಾ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ 2017ರಿಂದ ಕೂಡ ಈ ಕಂಪನಿಯಲ್ಲಿ ಬಂದಿಲ್ಲ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅಕ್ಸೋನೊಬೆಲ್. ಇದು ಕೂಡ ನೋಡಬಹುದು, 11,200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, 1 year performance around 6% positive ಇದೆ. 5 ಇಯರ್ಸ್ ಅಲ್ಲಿ 36%. ಇವನ್ 5 ಇಯರ್ಸ್ ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಕಂಪನಿ ಮೇಲೆ ಇದೆ, ಬಟ್ ಒಳ್ಳೆ ರಿಟರ್ನ್ಸ್ ನಮಗೆ ಜನರೇಟ್ ಮಾಡಿ ಕೊಟ್ಟಿಲ್ಲ ಅಂದ್ರೆ 5 ಇಯರ್ಸ್ ಅಲ್ಲಿ. ಸೊ ಜಸ್ಟ್ 36% ನೋಡಬಹುದು. ಅಟ್ಲೀಸ್ಟ್ 100% ಇದ್ರೆ ಅದನ್ನ ನಾವು ಒಳ್ಳೆ ರಿಟರ್ನ್ಸ್ ಅಂತ ಹೇಳ್ಬೋದು. 36% not good returns. Next Indigo Paints. So Indigo Paint ಕೂಡ ಅಷ್ಟೇ, ಇದು ಕೂಡ ಸಣ್ಣ ಕಂಪನಿ, 6,200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. In case maximum performance ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2021ರಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ 50% ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗೆ ಇವರೇ ಹೊಸ ಪ್ಲೇಯರ್ಸ್ ಯಾರೇ ಬಂದ್ರು ಎಷ್ಟೇ ಡಿಸ್ಕೌಂಟ್ ಕೊಟ್ಟರು ಪರ್ಮನೆಂಟ್ ಆಗಿ ಏನು ಕೊಡಕ್ಕಾಗೋದಿಲ್ಲ. ಯಾಕಂದ್ರೆ ಅವರ ಪ್ರಾಫಿಟಬಿಲಿಟಿ ಮೇಲೂ ಕೂಡ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಸೊ ಹಾಗಾಗಿ ಅವರು ಕೂಡ ತುಂಬಾ ದಿನ ಏನು ಕೊಡೋದಿಲ್ಲ, ಒಂದಷ್ಟು ದಿನ ಕೊಡೋ ಅಂತ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಶಾಲಿಮಾರ್ ಪೇಂಟ್ಸ್. ಇದು ಕೂಡ ನೋಡಬಹುದು, ಸಣ್ಣ ಕಂಪನಿ, 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. 1 ಇಯರ್ ಅಲ್ಲಿ 18% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ಪರವಾಗಿಲ್ಲ, ಒಳ್ಳೆ ರಿಟರ್ನ್ಸ್ ಸಿಕ್ಕಿದೆ, 102%. ಬಟ್ ಸ್ಮಾಲ್ ಕ್ಯಾಪ್ ಅಲ್ಲಿ ಈ ರಿಟರ್ನ್ಸ್ ಅಂತ ಗ್ರೇಟ್ ರಿಟರ್ನ್ಸ್ ಅಲ್ವೇ ಅಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇವುಗಳ ಮೇಲೆ ಹೆಚ್ಚಿನ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಈ ಎಲ್ಲ ಪೇಂಟ್ ಸ್ಟಾಕ್ ನೋಡಿದ್ಮೇಲೆ ಕೆಲವರು ಪ್ರಶ್ನೆ ಮಾಡಬಹುದು, ಸಿರ್ಕಾ ಪೇಂಟ್ಸ್ ಇದೆ, ಇದಕ್ಕೆ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ ಅಂತ. ಬಟ್ ಸಿರ್ಕಾ ಪೇಂಟ್ಸ್ ವುಡ್ ಪೇಂಟಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದ್ರ ಮೇಲೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗದೆ ಇರಬಹುದು. ಯಾಕಂದ್ರೆ ನೋಡಬಹುದು, engaged in the business of manufacturing, selling and export of wood coatings and other decorative paints under the brand Sirca. So wood coatings ಅಲ್ಲಿ ಅಷ್ಟು ಇಂಪ್ಯಾಕ್ಟ್ ಆಗದೆ ಇರಬಹುದು, ಬಟ್ ಅದರ್ ಡೆಕೋರೇಟಿವ್ ಪೇಂಟ್ಸ್ ಏನಿದೆ ಅದ್ರ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿನೇ. 1600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. 1 ಇಯರ್ ಪರ್ಫಾರ್ಮೆನ್ಸ್ ಡೌನ್ ಇದೆ. 5 ಇಯರ್ಸ್ ಅಲ್ಲಿ 261% ಗುಡ್ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ 2018ರಿಂದ ಇರುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಈ ಎಲ್ಲ ನ್ಯೂಸ್ನ ಕೇಂದ್ರ ಬಿಂದು ಗ್ರಾಸಿಮ್ ಇಂಡಸ್ಟ್ರೀಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಬರೀ ಪೇಂಟ್ ಇಂಡಸ್ಟ್ರಿ ಅಷ್ಟೇ ಅಲ್ಲ, ಬೇರೆ ಬೇರೆ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ 36%, 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ 160%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಇದನ್ನು ಕೂಡ. ಸೊ ನನ್ನ ಪ್ರಕಾರ ಶಾರ್ಟ್ ಟರ್ಮ್ ಅಲ್ಲಿ ಅಂದ್ರೆ 6 ತಿಂಗಳು 1 ವರ್ಷ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಅದರ ನಂತರ ಬಿಗ್ ಕಂಪನಿ ಸರ್ವೈವ್ ಆಗ್ತವೆ ಅನ್ಸುತ್ತೆ. ನೀವು ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ನೀವು ಕೂಡ ಸ್ಟಡಿ ಮಾಡಿ. ನನ್ನ ಡಿಸಿಷನ್ಗೆ ಸ್ಟಿಕ್ ಆನ್ ಆಗ್ಬೇಕಾಗಿಲ್ಲ, ನೀವು ಕೂಡ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.